ರಾಜ್ಯದಾದ್ಯಂತ ದಾಂಗುಡಿ ಇಡ್ತಾ ಆತಂಕ ಸೃಷ್ಟಿಸಿರುವಂತಹ ಡೆಂಗಿ ಪರಿಷತ್ನಲ್ಲೂ ಸದ್ದು ಮಾಡಿದೆ. ಸರ್ಕಾರ ಕೊರೋನಾ ಮಾದರಿಯಲ್ಲೇ ಡೆಂಗಿ ಹೆಮ್ಮಾರಿಯನ್ನ ಪರಿಗಣಿಸಿದೆ. ಮಾರಕ ಜ್ವರ ಕಾಡ್ತಿದ್ರೂ ಬಳ್ಳಾರಿಯಲ್ಲಿ ಕಲುಷಿತ ನೀರು ಪೂರೈಕೆಯಾಗ್ತಿದೆ.
ಪರಿಷತ್ನಲ್ಲೂ ಡೆಂಗಿ ಸದ್ದು, ಅಲರ್ಟ್ ಎಂದ ಸರ್ಕಾರ. ಕೊರೋನಾ ಮಾದರಿಯಲ್ಲೇ ಡೆಂಗಿ ಕಟ್ಟಿ ಹಾಕಲು ಕ್ರಮ. ಮಳೆಗಾಲದಲ್ಲೇ ಡೆಂಗಿ ಬಾಲ ಬಿಚ್ಚಿದೆ. ಜಿಲ್ಲೆ ಜಿಲ್ಲೆಯಲ್ಲೂ ಇನ್ನಿಲ್ಲದಂತೆ ಕಾಡ್ತಿದೆ. ರಾಜ್ಯದಲ್ಲಿ ಡೆಂಗಿ ಕೇಸ್ಗಳ ಸಂಖ್ಯೆ ಹತ್ತು ಸಾವಿರದ ಗಡಿ ದಾಟಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಮ್ಮಾರಿ ಹೆಚ್ಚಾಗಿ ಜನರ ಜೀವ ಹಿಂಡ್ತಿದೆ. ಹೀಗಾಗಿ ವಿಧಾನ ಪರಿಷತ್ ಕಲಾಪದಲ್ಲೂ ಡೆಂಗಿ ವಿಚಾರ ಪ್ರತಿಧ್ವನಿಸಿತು. ಈ ವರ್ಷ ಬರೋಬ್ಬರಿ ಅರವತ್ತೆಂಟು ಸಾವಿರ ಶಂಕಿತ ಡೆಂಗಿ ಪ್ರಕರಣಗಳು ದಾಖಲಾಗಿವೆ ಅಂತ ಆರೋಗ್ಯ ಸಚಿವ Dinesh Gundu Rao ಮಾಹಿತಿ ನೀಡಿದರು.
ಕಳೆದ ವರ್ಷ ಇದೇ ಸಮಯಕ್ಕೆ ಸುಮಾರು ಒಂದು ಇಪ್ಪತ್ತೈದು ಸಾವಿರಷ್ಟು ಡೆಂಗ್ಯೂ ಪ್ರಕರಣಗಳಾಗಿತ್ತು. ಈ ವರ್ಷ ಅರವತ್ತೆಂಟು ಸಾವಿರದಲ್ಲಿದ್ದೇವೆ. ಅಂದರೆ ನಾವು ಡೆಂಗ್ಯೂ ವಿಚಾರದಲ್ಲಿ ಭಾಳ ಗಂಭೀರವಾಗಿಯೇ ಪರಿಗಣಿಸಿ ಎಲ್ಲ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಟೆಸ್ಟ್ ಮಾಡಿಸ್ತಾ ಇದ್ದೀವಿ.
ಡೆಂಗಿ ಜ್ವರವನ್ನ ಕೊರೋನಾ ಮಾದರಿಯಲ್ಲೇ ಪರಿಗಣಿಸಲಾಗಿದೆ. ಸರ್ಕಾರ ಡೆಂಗಿಯನ್ನ ಗಂಭೀರವಾಗಿ ಪರಿಗಣಿಸಿದೆ. ವಿಶೇಷ ಟಾಸ್ಕ್ ಫೋರ್ಸ್ ರಚಿಸಲಾಗಿದೆ. ಒಂದೇ ಏರಿಯಾದಲ್ಲಿ ಎರಡು ಮೂರು ಕೇಸ್ಗಳು ಪತ್ತೆಯಾದ್ರೆ ಹಾಟ್ಸ್ಪಾಟ್ ಅಂತ ಗುರುತಿಸಲಾಗ್ತಿದೆ. ಫೀವರ್ ಕ್ಲಿನಿಕ್ಗಳನ್ನ ತೆರೆಯಲಾಗಿದೆ. ಮಳೆಗಾಲ ಆಗಿರೋದ್ರಿಂದ ಹೆಚ್ಚು ಕೇಸ್ಗಳು ಕಾಣಿಸಿಕೊಳ್ತಿವೆ. ಸೆಪ್ಟೆಂಬರ್ ವರೆಗೆ ಜನ ಎಚ್ಚರಿಕೆಯಿಂದ ಇರಬೇಕು ಅಂತ ಸಲಹೆ ನೀಡಿದ್ದಾರೆ.
ಆ ಒಂದು ಒಂದೇ ಏರಿಯಾದಲ್ಲಿ ಎರಡು ಅಥವಾ ಮೂರು ಡೆಂಗ್ಯೂ ಪ್ರಕರಣಗಳು ಬಂದರೆ ಅಲ್ಲಿ ಸುತ್ತಮುತ್ತ ಎಲ್ಲರನ್ನು ಕೂಡ ನಾವು ಫೀವರ್ ಕ್ಲಿನಿಕ್ ಅಂತ ಓಪನ್ ಮಾಡಿ ತಪಾಸಣೆ ಮಾಡಿಸುವಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಮತ್ತು ಈಗ ಮೊನ್ನೆ ಇನ್ನೊಂದು ತೀರ್ಮಾನ ಮಾಡಿದ್ದೇವೆ, ಎಲ್ಲ ಕಡೆ ಉಚಿತವಾಗಿ ಎಲ್ಲೆಲ್ಲಿ ಹೆಚ್ಚೆಚ್ಚು ಈ ಡೆಂಗ್ಯೂ ಪ್ರಕರಣಗಳು ಬರ್ತಾ ಇದೆ ಮತ್ತು ಯಾರು ಬಡವರು ಇರುವಂಥ ಪ್ರದೇಶಗಳಲ್ಲಿ ಈ ರಿಪೆಲೆಂಟ್ಗಳನ್ನು ಉಚಿತವಾಗಿ ನಾವೇ ಕೊಡೋದಕ್ಕೇನೆ ಈಗ ತೀರ್ಮಾನ ಮಾಡಿದ್ದೇವೆ.
ಡೆಂಗಿ ಆತಂಕದ ನಡುವೆ ಕಲುಷಿತ ನೀರು ಪೂರೈಕೆ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಚನ್ನಾಳ್ ಗ್ರಾಮದಲ್ಲಿ ಡೆಂಗಿ ನಡುವೆಯೂ ಅಧಿಕಾರಿಗಳ ಬೇಜವಾಬ್ದಾರಿ ಎದ್ದು ಕಾಣಿಸುತ್ತಿದೆ. ತುಂಗಭದ್ರಾ ಡ್ಯಾಂನಿಂದ ಕೆರೆಗೆ ಕಲುಷಿತ ನೀರು ಹರಿದು ಬಂದಿದೆ. ಕ್ರಿಮಿ ಕೀಟಗಳಿರುವ ನೀರು ಚರಂಡಿ ನೀರಿಗಿಂತ ಕೀಳಾಗಿದೆ. ಆದರೆ ಇದೇ ನೀರನ್ನ ಮುನ್ನೂರಕ್ಕೂ ಅಧಿಕ ಜನರಿರುವ ಗ್ರಾಮಕ್ಕೆ ಕುಡಿಯಲು ಪೂರೈಸುತ್ತಿದ್ದಾರೆ. ಇದರಿಂದ ಚರ್ಮದ ಕಾಯಿಲೆ, ವಾಂತಿ ಭೇದಿ, ಜ್ವರ ಜನರನ್ನ ಕಾಡ್ತಿದೆ.
ಇದು ಸುಮಾರು ಒಂದು ಹದಿನೈದು ವರ್ಷದ ಸಮಸ್ಯೆ ಐತೆ ಸರ್. ಇದು ಹದಿನೈದು ವರ್ಷ ಸುತ್ತ ರವಿಶಂಕರ್ ರೆಡ್ಡಿ ಅಂತೇಳಿ ಐವತ್ತು ಲಕ್ಷ ದುಡ್ಡು ತಗ ಟೆಂಡರೇ ಸರ್ ಇದು. ಅವ್ನು ದುಡ್ಡು ತಗೊಂಡಿದ್ದೆ ಊರಾಕ ಬಂದಿಲ್ಲ. ಸುರ ವ್ಯವಸ್ಥೆ ನೀರು ಒಳ್ಳೆ ನೀರು ನಮಗೆ ಕೊಟ್ಟೇ ಇಲ್ಲ ಅವನು. ಅಲರ್ಜಿ ಆಗಿ ಬ್ಯಾ ನೋಡಿ ಸರ್, ಆ ಪಾಸ್ ಹಸಿರು ಪಾಸು ಹುಳ ಹೆಂಗದಾರ ಸರ್, ಹಂಗೆ ಕುಡಿತಿದ್ದಾರೆ ಸರ್ ನೀರು.
ಇನ್ನು ಕೆರೆ ಸ್ವಚ್ಛಗೊಳಿಸದಿದ್ರೆ ಉಗ್ರ ಹೋರಾಟ ಮಾಡೋದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಬೆಂಗಳೂರಿನಿಂದ ಪ್ರಸನ್ನ ಜೊತೆ ವಿನಾಯಕ್ ಬಡಿಗೇರ, ಟಿವಿ ನೈನ್, ಬಳ್ಳಾರಿ.